ನಮಸ್ಕಾರ, ಆರ್ಸನ್ ರಸ್ತೆಗಳಿಂದ ಆಶೀಶ್ ಮೆಟ್ಟಲ್. ನಾಲ್ಕು ಪೋಸ್ಟರ್, ತೇಗದ ಮರದ ಹಾಸು, ತಿಳಿ ವಾಲ್ನಟ್ ಫಿನಿಶ್, ಎರಡು ಬದಿಯ ಟೇಬಲ್ಸ್, ಡ್ರಾಯರ್ಗಳ ಎದೆ, ಅದನ್ನೇ ನಾನು ಇಂದು ನಿಮಗೆ ತೋರಿಸುತ್ತಿದ್ದೇನೆ. ನಾವು ಪೋಸ್ಟರ್ ಹಾಸಿಗೆಯ ಬಗ್ಗೆ ಮಾತನಾಡುವಾಗ, ಇದು ಸಾಮಾನ್ಯವಾಗಿ ನಾಲ್ಕು ಪೋಸ್ಟರ್ಗಳನ್ನು ಮತ್ತು ಈ ರೀತಿಯ ಮೇಲಾವರಣವನ್ನು ಹೊಂದಿರುತ್ತದೆ. ಆದ್ದರಿಂದ ಇವುಗಳನ್ನು ಮೇಲಾವರಣ ಹಾಸಿಗೆ, ಸೊಳ್ಳೆ ಪರದೆ ಹಾಸಿಗೆ ಎಂದು ಕರೆಯುತ್ತಾರೆ ಮತ್ತು ನೀವು ನೋಡುತ್ತಿರುವುದು ಮೂಲ ಇಂಗ್ಲಿಷ್, ಮೂಲ ವಿಕ್ಟೋರಿಯನ್ ವಿನ್ಯಾಸವಾಗಿದೆ. ಮತ್ತು ಇದನ್ನು ನೀವು ಹಲವಾರು ಚಲನಚಿತ್ರಗಳು, ಪ್ರದರ್ಶನಗಳಲ್ಲಿ ನೋಡಿರಬಹುದು ಮತ್ತು ನೀವು ಹಳೆಯ ಅರಮನೆಗಳು ಅಥವಾ ಹಳೆಯ ಸಾಂಪ್ರದಾಯಿಕ ಮಾದರಿಯ ಹೋಟೆಲ್ಗಳನ್ನು ಪರಿಶೀಲಿಸಿದರೆ ಅಂತಹುದೇ ಹಾಸಿಗೆಯು ಅಲ್ಲಿ ಕುಳಿತಿರುವುದನ್ನು ನೀವು ಕಾಣಬಹುದು. ಇತ್ತೀಚೆಗಿನ ಸಿನಿಮಾ ಡಾಕ್ಟರ್ ಸ್ಟ್ರೇಂಜ್ ಎ ಹುಚ್ಚುತನದ ಮಲ್ಟಿವರ್ಸ್ ಬಗ್ಗೆ ಹೇಳುವುದಾದರೆ, ಆ ಸಿನಿಮಾದಲ್ಲಿ ಡಾಕ್ಟರ್ ಸ್ಟ್ರೇಂಜ್ ಕನಸು ಕಂಡ ನಂತರ ಹಾಸಿಗೆಯಿಂದ ಎದ್ದೇಳುತ್ತಿರುವ ದೃಶ್ಯದಲ್ಲಿ ಮೂಲ ಇಂಗ್ಲಿಷ್ ವಿನ್ಯಾಸದ ಕಾರಣ ಅದೇ ಹಾಸಿಗೆ ಅಲ್ಲಿ ಗೋಚರಿಸುತ್ತದೆ. ನಾನು ಇದೇ ರೀತಿಯ ವಿನ್ಯಾಸವನ್ನು ಈ ಹಿಂದೆ ವಿಡಿಯೋಗಳಲ್ಲಿ ಒಂದರಲ್ಲಿ ತೋರಿಸಿದ್ದೇನೆ ಮತ್ತು ಅದು ರಾಣಿ ಗಾತ್ರವಾಗಿತ್ತು. ಇದು ರಾಜನ ಗಾತ್ರವಾಗಿದೆ. ನಾವು ಹಾಸಿಗೆಯ ಗಾತ್ರಗಳ ಬಗ್ಗೆ ಮಾತನಾಡುವಾಗ ಅದನ್ನು ಹಾಸಿಗೆಯ ಗಾತ್ರದಿಂದ ಅಳೆಯಲಾಗುತ್ತದೆ, ಆದರೆ ನಿಜವಾದ ಆಯಾಮಗಳಿಂದಲ್ಲ, ಆದರೆ ಹಾಸಿಗೆಯ ಗಾತ್ರ. ಭಾರತದಲ್ಲಿ ಹಾಸಿಗೆ ಗಾತ್ರವು ರಾಜಗಾತ್ರ ಅಥವಾ ರಾಣಿ ಗಾತ್ರವಾಗಿದೆ. ರಾಜನ ಗಾತ್ರವು 6 ಅಡಿ ಎಡದಿಂದ ಬಲಕ್ಕೆ ಮತ್ತು 6.5 ಅಡಿ ಮುಂಭಾಗದಿಂದ ಹಿಂದೆ. ಆದ್ದರಿಂದ 72ರಿಂದ 78 ಇಂಚುಗಳು. ಮತ್ತು ಅದು ಭಾರತದಲ್ಲಿ ಪ್ರಮಾಣಿತ ರಾಜ ಗಾತ್ರವಾಗಿದೆ. ನಾನು ಯಾಕೆ ಹಾಗೆ ಹೇಳುತ್ತಿದ್ದೇನೆ, ಏಕೆಂದರೆ ಪ್ರತಿಯೊಂದು ದೇಶದಲ್ಲಿಯೂ ವಿಭಿನ್ನ ಗಾತ್ರದ ಹಾಸಿಗೆ ಇರುತ್ತದೆ. ವಿಭಿನ್ನ ಗಾತ್ರಗಳೊಂದಿಗೆ ವಿವಿಧ ದೇಶಗಳನ್ನು ನೀವು ನೋಡಬಹುದಾದ ಚಾರ್ಟ್ ಇಲ್ಲಿದೆ. ನಾನು ಈ ಚಾರ್ಟ್ ಅನ್ನು ವೆಬ್ಸೈಟ್ನಲ್ಲಿ ಇರಿಸುತ್ತೇನೆ, ಅಲ್ಲಿ ನೀವು ಗಾತ್ರಗಳನ್ನು ಹೋಲಿಸಬಹುದು ಮತ್ತು ಯಾವುದೇ ನಿರ್ದಿಷ್ಟ ಗಾತ್ರ, ದೇಶದ ನಿರ್ದಿಷ್ಟತೆಗೆ ನೀವು ಯಾವುದೇ ಅವಶ್ಯಕತೆಗಳನ್ನು ಹೊಂದಿದ್ದರೆ ನೀವು ನಮಗೆ ತಿಳಿಸಬಹುದು, ನಾವು ಅದನ್ನು ನಿಮಗಾಗಿ ಮಾಡುತ್ತೇವೆ. ಈ ಹಾಸಿಗೆಯು ಆವರಿಸುವ ನಿಜವಾದ ಪ್ರದೇಶವು 7 ಅಡಿ ಮುಂಭಾಗದಿಂದ ಹಿಂದಕ್ಕೆ ಮತ್ತು 76 ಇಂಚುಗಳು ಎಡದಿಂದ ಬಲಕ್ಕೆ 6 ಅಡಿಗಳಿಗಿಂತ 4 ಇಂಚುಗಳು ಹೆಚ್ಚು. ಇದರೊಂದಿಗೆ ನಾವು ಎರಡು ಬದಿಯ ಕೋಷ್ಟಕಗಳನ್ನು ಹೊಂದಿದ್ದೇವೆ. ಈ ಘಟಕದ ಎತ್ತರಕ್ಕಿಂತ ಮೊದಲು ನಾನು ಪಕ್ಕದ ಟೇಬಲ್ಗೆ ಹೋಗುತ್ತೇನೆ. ಮೇಲಾವರಣ ಮತ್ತು ಘಟಕದ ಮೇಲೆ ನೀವು ನೋಡುವ ಆಂತರಿಕ ಕೆತ್ತನೆ ಕೆಲಸದೊಂದಿಗೆ ಒಟ್ಟು 7.5 ಅಡಿ ಎತ್ತರವಿದೆ. ಅದುವೇ ವಿಶೇಷತೆ, ಅದುವೇ ಶಕ್ತಿ ಮತ್ತು ಅದು ನಮ್ಮ ಕೆಲಸ ಕೆತ್ತನೆ. ನಾವು ಜನರನ್ನು ಕೆತ್ತಿಸುತ್ತಿದ್ದೇವೆ. ಮತ್ತು ಈ ಘಟಕದಲ್ಲಿ ನೀವು ನೋಡುತ್ತಿರುವ ಎಲ್ಲಾ ಕೆಲಸಗಳನ್ನು ಕಂಚ್ ಅಥವಾ ಸ್ವಯಂಚಾಲಿತ ಯಂತ್ರ ಅಥವಾ ರೂಟರ್ನಿಂದ ಮಾಡಲಾಗುವುದಿಲ್ಲ. ಇದು ಕೈ ಕಾರ್ಡ್ ಆಗಿದೆ. ವಾಸ್ತವವಾಗಿ ನಮ್ಮ ಎಲ್ಲಾ ಪೀಠೋಪಕರಣಗಳು ಕೈಯಿಂದ ಕೆತ್ತಲಾಗಿದೆ ಮತ್ತು ಇದು ನಮ್ಮಲ್ಲಿರುವ ಕಲೆ, ನಾವು ಜಗತ್ತಿನಾದ್ಯಂತ ಪ್ರಚಾರ ಮಾಡುತ್ತಿರುವ ಬೆಂಕಿಯ ಕಲೆ.
ಈ ಸಮಯದಲ್ಲಿ ನಾವು ಸುಮಾರು 35+ ದೇಶಗಳನ್ನು ಹೊಂದಿದ್ದೇವೆ ಮತ್ತು ಅಲ್ಲಿ ನಾವು ರಫ್ತು ಮಾಡುತ್ತಿದ್ದೇವೆ ಮತ್ತು ಭಾರತದಲ್ಲಿ ಟ್ರೇಡ್ಮಾರ್ಕ್ ಜೊತೆಗೆ ಅಂತಾರಾಷ್ಟ್ರೀಯ ಟ್ರೇಡ್ಮಾರ್ಕ್ಗಳನ್ನು ಹೊಂದಿದ್ದೇವೆ ಮತ್ತು ಆರ್ಸೆನ್ ಈಗ ರಾಯಲ್ನಲ್ಲಿ 35ಕ್ಕೂ ಹೆಚ್ಚು ದೇಶಗಳಲ್ಲಿ ಬ್ರ್ಯಾಂಡ್ ಹೆಸರಾಗಿದೆ. ಪ್ರೀಮಿಯಂ ಕೈಯಿಂದ ಕೆತ್ತಿದ ಪೀಠೋಪಕರಣಗಳು. ನೀವು ಇಲ್ಲಿ ನೋಡಬಹುದಾದ ವಿನ್ಯಾಸವು ಸಾಕಷ್ಟು ಗೋಚರಿಸುತ್ತದೆ. ಇದು ಘನ ತೇಗದ ಮರದಲ್ಲಿದೆ. ನೀವು ಇಲ್ಲಿ ನೋಡುವ ಎಲ್ಲವನ್ನೂ ಹೊರತುಪಡಿಸಿ. ಮಧ್ಯದ ಬೆಂಬಲ ಭಾಗ, ಮಧ್ಯದಲ್ಲಿ ಈ ಪ್ರದೇಶ ಎಲ್ಲವೂ ಘನ ತೇಗದ ಮರ ಮತ್ತು ಬಣ್ಣವು ಗ್ರಾಹಕನ ಆಯ್ಕೆಯ ಪ್ರಕಾರ ಲೈಟ್ ವಾಲ್ನಟ್ ಅರೆಹೊಳಪು ಮುಕ್ತಾಯವಾಗಿದೆ. ಮುಂಭಾಗದಂತೆಯೇ ನೀವು ವಿನ್ಯಾಸವನ್ನು ನೋಡುವಂತೆ ನಾವು ಹಿಂಭಾಗದಲ್ಲಿ ವಿನ್ಯಾಸವನ್ನು ಹೊಂದಿದ್ದೇವೆ ಮತ್ತು ಮೂಲ ವಿಕ್ಟೋರಿಯನ್ ವಿನ್ಯಾಸದ ಪ್ರಕಾರ ಎಲ್ಲೆಡೆ ಉತ್ತಮವಾಗಿ ಕೆತ್ತಲಾಗಿದೆ. ಪಕ್ಕದ ಕೋಷ್ಟಕಗಳತ್ತ ಸಾಗುತ್ತಿದೆ. ಇದು ಉತ್ತಮವಾದ ಸೈಡ್ ಟೇಬಲ್ ಅನ್ನು ಪಡೆದುಕೊಂಡಿದೆ ಮತ್ತು ಮತ್ತೆ ಕಂಬಗಳ ವಿನ್ಯಾಸವನ್ನು ಬದಿಗಳಲ್ಲಿ ಪುನರಾವರ್ತಿಸಲಾಗುತ್ತದೆ. ಇದು 18 ಇಂಚು ಅಗಲ, 16 ಇಂಚು ಮುಂಭಾಗದಿಂದ ಹಿಂದೆ, ಎತ್ತರ 24, 2 ಅಡಿ ಮತ್ತು ಮೂರು ಬದಿಗಳನ್ನು ಕೆತ್ತಲಾಗಿದೆ. ಹಿಂಭಾಗವು ಗೋಡೆಯ ಕಡೆಗೆ ಹೋಗುತ್ತದೆ, ಆದ್ದರಿಂದ ಹಿಂಭಾಗದಲ್ಲಿ ಕೆತ್ತನೆಯ ಅಗತ್ಯವಿಲ್ಲ. ಇದು ಮೂರು ಡ್ರಾಯರ್ಗಳನ್ನು ಹೊಂದಿರುವ ಸೈಡ್ ಟೇಬಲ್ ಆಗಿದೆ. ಈಗ ಡ್ರಾಯರ್ಗಳ ಎದೆಗೆ ಚಲಿಸುತ್ತಿದೆ. ಈ ಘಟಕದೊಂದಿಗೆ ನಾವು ಹೊಂದಿರುವ ಡ್ರಾಯರ್ಗಳ ಎದೆ ಇದು. ಮತ್ತು ಇದು 42 ಇಂಚು 3.5 ಅಡಿ ಎಡದಿಂದ ಬಲಕ್ಕೆ, ಮುಂಭಾಗದಿಂದ ಹಿಂದಕ್ಕೆ, ಮತ್ತೆ 16 ಇಂಚು ಎತ್ತರ 3 ಅಡಿ ಮತ್ತು ಅದೇ ವಿನ್ಯಾಸದ ಪಿಲ್ಲರ್ಗಳನ್ನು ಡ್ರಾಯರ್ನ ಎದೆಯಲ್ಲಿರುವಂತೆ ಸಾಕಷ್ಟು ಡ್ರಾಯರ್ಗಳೊಂದಿಗೆ ಪುನರಾವರ್ತಿಸಲಾಗುತ್ತದೆ. ಗಾತ್ರಗಳನ್ನು ಮಾರ್ಪಡಿಸಬಹುದು. ಆಸ್ಟ್ರೇಲಿಯಾದಲ್ಲಿರುವಂತೆ ನಿಮಗೆ ದೊಡ್ಡದಾದ ಡ್ರಾಯರ್, ಡ್ರಾಯರ್ನ ಎತ್ತರದ ಚೆಸ್ಟ್ ಬೇಕಾದರೆ ಅವರು ಅದನ್ನು long boy, short boy, tall boy ಎಂದು ಕರೆಯುತ್ತಾರೆ. ಮತ್ತು ಅದೇ ರೀತಿ ನೀವು ದೊಡ್ಡ ಅಥವಾ ವಿಶಾಲವಾದ ಅಥವಾ ಹೆಚ್ಚಿನದನ್ನು ಪಡೆಯಲು ಬಯಸಿದರೆ ಪಕ್ಕದ ಕೋಷ್ಟಕಗಳನ್ನು ಮಾಡಬಹುದು. ಅದೇ ಘಟಕದಲ್ಲಿ ನೀವು ರಾಣಿ ಗಾತ್ರಕ್ಕೆ ಹೋಗಲು ಬಯಸಿದರೆ ಅದನ್ನು ಸಹ ಮಾಡಬಹುದು. ಆದ್ದರಿಂದ ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಗಾತ್ರಗಳನ್ನು ಕಸ್ಟಮೈಸ್ ಮಾಡಬಹುದು. ಬಣ್ಣಗಳು ಸಹ. ಆದ್ದರಿಂದ ನೀವು ನೈಸರ್ಗಿಕ ತೇಗದ ಮರದ ಛಾಯೆಯಂತಹ ಬೆಳಕಿನ ಛಾಯೆಯನ್ನು ಹುಡುಕುತ್ತಿರುವ ಯಾವುದೇ ನಿರ್ದಿಷ್ಟ ಬಣ್ಣವನ್ನು ನಾವು ಅದನ್ನು ಮಾಡಬಹುದು. ನೀವು ಚಿನ್ನ, ಬೆಳ್ಳಿಯಂತಹ ಬಣ್ಣಗಳನ್ನು ಹುಡುಕುತ್ತಿದ್ದರೆ ಅಥವಾ ತಾಮ್ರ ಅಥವಾ ವೈಟ್ ಆಫ್ ವೈಟ್ ಅಥವಾ ಶಾಂಪೇನ್ ಅಥವಾ ಇತರ ಬಣ್ಣಗಳು ಮತ್ತು ಟಿಕ್ ಪ್ರಕಾರಗಳನ್ನು ನಾವು ನಿಮಗಾಗಿ ಮಾಡಬಹುದು ಎಂದು ನಾವು ಈಗಾಗಲೇ ತೋರಿಸಿದ್ದೇವೆ. ಯೂಟ್ಯೂಬ್ನಲ್ಲಿ 600+ ವಿಡಿಯೋಗಳಲ್ಲಿ ಹಲವಾರು ಬಣ್ಣಗಳು, ಹಲವಾರು ವಿನ್ಯಾಸಗಳು, ಮಾದರಿಗಳು, ಬಟ್ಟೆಯೊಂದಿಗೆ, ಕುಷನ್ನೊಂದಿಗೆ, ಕುಷನ್ ಇಲ್ಲದೆ ಎಲ್ಲವನ್ನೂ ನಿಮ್ಮ ಆಯ್ಕೆಯ ಪ್ರಕಾರ ಕಸ್ಟಮೈಸ್ ಮಾಡಬಹುದು. ನೀವು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಬಹುದು ಮತ್ತು ನಾವು ಮೂಲ ಚಿತ್ರಗಳಲ್ಲಿ ಮಾಡಿದ ಬಹುತೇಕ ಎಲ್ಲ ವಿನ್ಯಾಸಗಳನ್ನು ನೀವು ಕಾಣಬಹುದು, ಕ್ಯಾಟಲಾಗ್ ಅಲ್ಲ, ಆದರೆ ಮೂಲ ಚಿತ್ರಗಳು. ಮತ್ತು ನೀವು ನಮ್ಮ ವಿಷಯವನ್ನು ಇತರರೊಂದಿಗೆ ಹೋಲಿಸಲು ಬಯಸಿದರೆ ನೀವು ವೆಬ್ಸೈಟ್ನಲ್ಲಿ ನಮ್ಮ ಪ್ರಶಂಸಾಪತ್ರಗಳ ವಿಭಾಗಕ್ಕೆ ಸಹ ಹೋಗಬಹುದು.
ಪ್ರಶಂಸಾಪತ್ರಗಳಲ್ಲಿ ಕ್ಲೈಂಟ್ನ ಸ್ಥಳದಿಂದ ಬರುವ ನೈಜ ಚಿತ್ರಗಳನ್ನು ನೀವು ಕಾಣಬಹುದು. ಸಿಬ್ಬಂದಿ ಕ್ಲೈಂಟ್ ಸ್ಥಳವನ್ನು ತಲುಪುತ್ತಾರೆ, ಅವರು ಚಿತ್ರವನ್ನು ತೆಗೆದುಕೊಳ್ಳುತ್ತಾರೆ, ಅವರು ಅದನ್ನು ಅವರ ಆಶೀರ್ವಾದದೊಂದಿಗೆ ನಮಗೆ ಕಳುಹಿಸುತ್ತಾರೆ. ನಾವು ಅದನ್ನು ನಮ್ಮ ವೆಬ್ಸೈಟ್ನಲ್ಲಿ ಸಂತೋಷದಿಂದ ಪೋಸ್ಟ್ ಮಾಡುತ್ತೇವೆ ಮತ್ತು ನೀವು ಅದನ್ನು ಅಲ್ಲಿ ನೋಡಬಹುದು. ಮತ್ತು ಇದು ಬಹಳ ಉದ್ದವಾದ ಪಟ್ಟಿ. ಭಾರತ ಮಾತ್ರವಲ್ಲದೆ ಜಾಗತಿಕವಾಗಿ ನೂರಾರು ಮತ್ತು ನೂರಾರು ವಸ್ತುಗಳನ್ನು ವಿತರಿಸಲಾಗಿದೆ. ಇಲ್ಲಿ ಇನ್ನೊಂದು ಸಹಾಯಕವಾದ ಅಂಶವೆಂದರೆ ನೀವು ನೋಡುತ್ತಿದ್ದರೆ ಮತ್ತು ನೀವು ಯಾವ ಬಣ್ಣ ಅಥವಾ ಯಾವ ವಿನ್ಯಾಸವನ್ನು ಸ್ವಲ್ಪ ಗೊಂದಲಕ್ಕೊಳಗಾಗಿದ್ದರೆ, ಪ್ರಶಂಸಾಪತ್ರದ ವಿಭಾಗವು ಕ್ಲೈಂಟ್ನ ಸ್ಥಳದಿಂದ ನೈಜ ಚಿತ್ರಗಳ ದೀರ್ಘ ಪಟ್ಟಿಯನ್ನು ಹೊಂದಿದೆ, ಅದು ನಿಮಗೆ ನಿರ್ಧರಿಸಲು ಸಹಾಯ ಮಾಡುತ್ತದೆ.
ನಿಮ್ಮ ಸ್ಥಳದಲ್ಲಿ ಯಾವುದು ಉತ್ತಮವಾಗಿ ಕಾಣುತ್ತದೆ. ಆದ್ದರಿಂದ ನೀವು ಆಯ್ಕೆ ಮಾಡಬಹುದು ಮತ್ತು ನೀವು ಅದನ್ನು ನಿರ್ಧರಿಸಬಹುದು.
ಇದು ಕಲಾಕೃತಿ, ಕೈ ಕೆಲಸ ಮತ್ತು ನಮ್ಮ ಗುಣಮಟ್ಟ ಹಾಗೂ ನಮ್ಮ ವಿಶೇಷತೆ.
ನೀವು ಬೇರೆ ಯಾವುದನ್ನಾದರೂ ಹುಡುಕುತ್ತಿದ್ದರೆ, ಬಹುಶಃ ಅಂತರ್ಜಾಲದಲ್ಲಿ ನೀವು ಚಿತ್ರವನ್ನು ಹುಡುಕಬಹುದು, ನೀವು ಅದನ್ನು ನಮಗೆ ಕಳುಹಿಸಬಹುದು ಮತ್ತು ಅಗತ್ಯವನ್ನು ಚರ್ಚಿಸಲು ನಾವು ಸಂತೋಷಪಡುತ್ತೇವೆ.
ಬೆಲೆಗೆ ಸಹ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಸಂಖ್ಯೆ ಇಲ್ಲಿಯೇ ಇದೆ, ನಮ್ಮ ವೆಬ್ಸೈಟ್ ವಿವರಗಳು ಇಲ್ಲಿವೆ. ನೀವು ನಮಗೆ ಸಂದೇಶವನ್ನು ಕಳುಹಿಸಬಹುದು, ನಾವು ಪ್ರತಿಕ್ರಿಯಿಸಲು ಮತ್ತು ಅಗತ್ಯವನ್ನು ಚರ್ಚಿಸಲು ಸಂತೋಷಪಡುತ್ತೇವೆ.
ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದರೆ ಅಥವಾ ನೀವು ಕೆಲವು ಪ್ರತಿಕ್ರಿಯೆಗಳನ್ನು ಹೊಂದಿದ್ದರೆ ಅಥವಾ ನೀವು ಏನನ್ನಾದರೂ ಮಾಡುತ್ತಿದ್ದರೆ ಮತ್ತು ನಿಮಗೆ ಇಷ್ಟವಾಗದಿದ್ದರೆ ನಮಗೆ ತಿಳಿಸಬಹುದು. ನೀವು ನಮ್ಮಲ್ಲಿ ಸುಧಾರಿಸಲು ಬಯಸುತ್ತೀರಿ ಮತ್ತು ನೀವು ಹೇಳಲು ಬಯಸುವ ಯಾವುದನ್ನಾದರೂ ದಯವಿಟ್ಟು ನಮಗೆ ತಿಳಿಸಿ. ನಿಮ್ಮಿಂದ ಕೇಳಲು ನಮಗೆ ಸಂತೋಷವಾಗುತ್ತದೆ. ನಮ್ಮ ಕೆಲಸವನ್ನು ನೀವು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇವೆ.
ಧನ್ಯವಾದಗಳು.